ಉದ್ಯಮದ ಸಹೋದರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇತ್ತೀಚಿನ ಬೆಳವಣಿಗೆ ತಾವು ಗಮನಿಸಿರ್ಬೇಕು. ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ 2 ವರ್ಷದಿಂದ 2 ವರ್ಷ 2 ತಿಂಗಳು ಅಥವಾ 3 ತಿಂಗಳಾಗಿರ್ಬೇಕು. ಯಾವುದೇ ಒಂದು ಸರ್ಕಾರ ತನ್ನ ಅವಧಿ ಪೂರ್ಣಗೊಳಿಸುವುದಕ್ಕಿಂತ ಮುಂಚೆ ಕೆಲವೊಂದು ಯೋಜನೆಗಳನ್ನ ರಾಜ್ಯದ ಜನತೆಗೆ ಕೊಟ್ಟು ಹೋಗುವಂತ ಮೊದಲಿಂದಲೂ ವಾಡಿಕೆ. ಏನಪ್ಪಾ ಅಂತಂದ್ರೆ ನೀರಾವರಿ ಇರ್ಬೋದು, ರಸ್ತೆ ಕಾಮಗಾರಿ ಇರ್ಬೋದು, ಯಾವುದೇ ಕಾಮಗಾರಿ ಇರ್ಬೋದು, ಆ ಒಂದು ಕೊನೆ ಹಂತದಾಗ 25,000 ಕೋಟಿ, 30,000 ಕೋಟಿ ಇದರ ಕೊನೆ ಹಂತದಾಗ ಒಂದು ಅನೌನ್ಸ್ ಮಾಡ್ತಾರೆ. ಬರ್ತಕ್ಕಂಥ ಮುಂದಿನ ಚುನಾವಣೆಗೆ ಅನುಕೂಲ ಆಗಲಿ ಅಂತ ಅನ್ನುವಂಥ ಕಾರಣಕ್ಕೆ ಆ ಒಂದು ಯೋಜನೆಗಳನ್ನ ಅನೌನ್ಸ್ ಮಾಡಿರ್ತಾರೆ. ಕಳೆದ ಒಂದು ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಏನ್ ಮಾಡಿದ್ರು ಅಂತಂದ್ರೆ, ಮಿತಿಮೀರಿ ಅಂತಂದ್ರೆ 1 ಲಕ್ಷ ಕೋಟಿಗಿಂತನೂ ಜಾಸ್ತಿ, ತಾವು ಎಲ್ಲಿ ಬಿಜೆಪಿ MLAಗಳು ಇದ್ರಲ್ಲ, ಆ ಒಂದು MLAಗಳಿಗೆ ತಾವು ಎಷ್ಟು ಕೇಳ್ತಾರೋ, 50 ಕೋಟಿ ಕೇಳ್ತಾರೋ, 25 ಕೋಟಿ ಕೇಳ್ತಾರೋ, 100 ಕೋಟಿ ಕೇಳ್ತಾರೋ, ಅವ್ರಿಗೆ ಯಾರಿಗೆ ಏನು ಕೇಳ್ತಾರ ಕೊಡುವಂತ ಕೆಲಸ ಮಾಡಿ. ಚುನಾವಣೆ ಮುಗಿದ ನಂತರ ನಿಮಗೆಲ್ಲ ಗೊತ್ತಿದ್ದಾಗೆ ನಾವು ಕಾಂಗ್ರೆಸ್ನಿಂದ ಈ ರಾಜ್ಯದ ಜನರ ಆಶೀರ್ವಾದ ಮೇರೆಗೆ 136 ಜನ ನಾವು ಈ ರಾಜ್ಯದಾಗ ಗೆದ್ದುಕೊಂಡು ಬಂದಿದ್ದೀವಿ. ಇಲ್ಲಿ ತಾವು ಗಮನಿಸಬೇಕಾಗಿದ್ದಂತ ಒಂದು ಕೆಲವೊಂದು ವಿಷಯ ಹೇಳ್ತೀನಿ. ತಾವು ಒಂದು ಕಟಕಬಾವಿ ನೀರಾವರಿಗೆ ಸಂಬಂಧಪಟ್ಟ ಒಂದು ಕೇಳಿದ್ರು. ಯಾವುದೇ ಸರ್ಕಾರ ಇವತ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬರ್ಬೋದು, ಅದರ ನಂತರ ಕಾಂಗ್ರೆಸ್ ಸರ್ಕಾರ ಬರ್ಬೋದು, ಆ ಒಂದು ಸರ್ಕಾರ ಯಾವ್ದು ಬಂದಿರುತ್ತ ಆ ಕ್ಷೇತ್ರದಾಗ ಯಾರು MLA ಗೆದ್ದು ಬರ್ತಾರಲ್ಲ, ಆ ಒಂದು ಆಡಳಿತ ಪಕ್ಷದ MLA ಗೆದ್ದಪ್ಪ ಅಂತಂದ್ರ ಆ ಒಂದು ಏನ್ ಅನೌನ್ಸ್ ಮಾಡಿ ಹೋಗಿರ್ತಾರಲ್ಲ ಕಳೆದ ಒಂದು ಗೌರ್ಮೆಂಟ್ ಅವರ, ಆ ಒಂದು ಯೋಜನೆಯನ್ನ ಮುಂದುವರಿಸಬೇಕು ಬೇಡ ಅಂತ ಕೇಳುವಂತ ನಮ್ದೆಲ್ಲ CM ಕೇಳುವಂತ ಕೆಲಸ ನಮ್ಮ ಪಕ್ಷದ ಮುಖಂಡರು ಮಾಡ್ತಾರೆ. ತಾವು ಕೇಳಿದಂತ ಏನದ ಘಟಕಬಾವಿ ನೀರಾವರಿ ಅದು 35 ಕೋಟಿ 50 ಲಕ್ಷ. ಆ ಒಂದು ಯೋಜನೆಯನ್ನ ಮೊನ್ನೆ ನಾನು ಇವ್ರ ಹತ್ರ ಹೋದಾಗ ಕೇಳಿದ್ರು, ಇದು ಯೋಜನೆ ನಿನ್ಗೆ ಬೇಕಾದೈತನ ಹೊಳೆ ಮೇತನ ಅಂತ ಕೇಳಿದಾಗ, ಆಯ್ತು ನನ್ಗೆ ಇರ್ಲಿ, ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಯೋಜನೆ ಐತೆ, ನಮ್ಮ ರೈತರಿಗೆ ಅನುಕೂಲ ಆಕೈತೆ ಅನ್ನೋ ಒಂದು ಕಾರಣಕ್ಕೆ ಅದನ್ನ ನಾನು ಉಳಿಸ್ಕೊಂಡೆ. ಉಳಿಸ್ಕೊಂಡೆ ತಮಗೆ ಗೊತ್ತಿರ್ಬೋದು, ಅದಕ್ಕೇನು ಕಳೆದ ಒಂದು ಸರ್ಕಾರ ಒಂದು ಬಿಡಿಗಾಸು ಸುತಿಗೆ ಕೊಟ್ಟಿದ್ದಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಆಯಾ ಅದೇನು ಮೈನರ್ ಇರಿಗೇಷನ್ ಏನು ಅದ ಸ್ಯಾಂಕ್ಷನ್ ಆಗಿತ್ತಲ್ಲ, ಆ ದುಡ್ಡ ಏನದ ಅನೌನ್ಸ್ ಮಾಡಿದ್ರಲ್ಲ, 35 ಕೋಟಿ 50 ಲಕ್ಷ ರೂಪಾಯಿ ನಮ್ಮ ರಾಜ್ಯ ಸರ್ಕಾರ ಕೊಡುವಂತ ಕೆಲಸ ನಾವು ಮಾಡಿದ್ದು. ಮೊನ್ನೆ ಅದರ ಪೂರ್ಣಗೊಂಡೈತಿ. ಅದನ್ನ ನಾವು ಇನ್ನೊಂದು 2-3 ದಿವಸ ಉದ್ಘಾಟನೆ ಮಾಡುವಂತ ಕೆಲಸ ನಾವು ಮಾಡ್ತೀವಿ, ನಂಬರ್ 1. ಇನ್ನೊಂದು, ನಾನು ಕುಡಚಿ ಒಳಗೆ ಹೋದೆ. ಕುಡಚಿ ಒಳಗೆ ಹೋದ ಅದು ಬಹಳ ಅಂದ್ರೆ ನನಗೆ ಅನ್ಸಿದ ಮಟ್ಟಿಗೆ ಒಂದು ಬಹಳ ಒಂದು 20 ಲಕ್ಷ ರೂಪಾಯಿ ಕೆಲಸ ಇರಬೇಕು. ಅದು 20ಕ್ಕಿಂತಲೂ ಕಡಿಮೆ ಇರಬೇಕು. ಏನಪ್ಪಾ ಅದು ಕೆಲಸ ಅಂತಂದ್ರೆ, ಯಾವುದೇ ಒಂದು ಪ್ರವಾಸಿಗರಾಗಿರ್ಬೋದು, ಯಾರೋ ಒಂದು ನಮ್ಮ ಏರಿಯಾಕ್ ಬಂದ್ರೆ ಒಂದು ಒಳ್ಳೆ ಚಲೋ ಬೋರ್ಡ್ ಕಾಣ್ತಪ್ಪ ಅಂತ ಹೇಳಿ ಸ್ವಾಗತ ಒಂದು ಬೋರ್ಡ್ ಹಾಕುವಂತ ಎಲ್ಲಾ ಒಂದು ನಗರ ಒಳಗೆ ಅದು ವಾಡಿಕೆ ಇದೆ. ಅದೇ ಪ್ರಕಾರ ನಾವು ಮೊನ್ನೆ ಹಾರುಗೇರಿ ಒಂದು welcome board ಹಾಕಿದ್ವಿ. ಅದೇ ಪ್ರಕಾರ ಕುಡಚಿ ಒಳಗೂ ಒಂದು ಹಾಕ್ಯಾರ. ಅದನ್ನ ನೀನು ಹೋಗಿ ನಾನು ಉದ್ಘಾಟನೆ ಮಾಡುವಂತ ಕೆಲಸ ನಾನು ಮಾಡ್ತೇವೆ. ತಾವ ಇನ್ನೊಂದು ಗಮನಿಸಿರ್ಬೇಕು, ಇದು ಹೌದು, ಗೌರ್ಮೆಂಟ್ ಅನೌನ್ಸ್ ಮಾಡಿದ್ದೇನೆ, ಒಂದು 3000 ಮನಿ ಬಂದಿತ್ತು. ಮನಿ ಬಂದಿತ್ತು. ತಾವ ಬೇರೆ ಕ್ಷೇತ್ರದಾಗ ನೋಡ್ಬೋದು, ಎಷ್ಟೊಂದು ಮನಿ ಅದು ಅನೌನ್ಸ್ ಮಾಡಿ ಹೋದದ್ದು ಗೌರ್ಮೆಂಟ್ ಯಾವುದೇ ಇರ್ಬೋದು, ಆದ್ರೆ ಉಳಿಸ್ಕೊಂಡಿದ್ದು ಅದಕ್ಕೆ ಹಣ ಕೊಟ್ಟದ್ದು ಮಾತ್ರ ನಮ್ಮ ಸರ್ಕಾರ 3000 ಮನಿ ಕೊಡುವಂತ ಕೆಲಸ ನಾವು ಮಾಡಿ. ಇತ್ತೀಚೆಗೆ ಏನು ಬೆಳವಣಿಗೆ ಆಗತ್ತಪ್ಪ ಅಂತಂದ್ರೆ ತಾವೆಲ್ಲ ಗಮನಿಸಿರ್ಬೇಕು, ನಾವೇನೇ ಕೆಲಸ ಮಾಡಿದ್ರು ಕೂಡ ಅದಕ್ಕೆ ಒಂದು ಭಾರತೀಯ ಜನತಾ ಪಕ್ಷದ ಒಂದು ಏನ್ ಅವರ ಕಾರ್ಯಕರ್ತರದಾರಲ್ಲ, ಇದ ಈ ಒಂದು ಸಾಲಿನಾಗ ಶಾಂಕ್ಷನ್ ಆಗಿತ್ತು, ನಾವ ಅದನ್ನ ನಾವು ಮಾಡಿದೀವಿ ಅಂತ ಹೇಳಿ ಅನ್ನುವಂತ ಒಂದು ಪೋಸ್ಟ್ಗಳನ್ನ ಹಾಕತ್ತಾರಲ್ಲ, ನಿಮ್ಗೊಂದು ಸಲ ಒಂದು ನಾನು ಕ್ವಶನ್ ಕೇಳ್ತೀನಿ, ನೀವು ಉತ್ತರ ಕೊಡ್ಬೇಕಾದ್ರೆ ಪತ್ರಕರ್ತ ಒಬ್ಬ ಅವನೇನೂ ಇಲ್ಲ, ಮಂಡ್ಯ ಅವರ ಅವರೇ ಹಿಂಬಾಲಕರದಾರಲ್ಲ ಅವರ, ದಯವಿಟ್ಟು ತಾವು ಪತ್ರಿಕೆ ನಿಮ್ಗೆ ವಿನಂತಿ ಮಾಡ್ತೀನಿ ನಾನು. ಆ ಕೇಳುವಂತವ್ರು ನೀವು ಹೋಗಿ ಕೇಳಿ, ನಿಮ್ಮ MLA ತಂದದ್ದು ಏನ್, ನಿಮ್ಮ ದುಡ್ಡು ಎಷ್ಟು ಕೊಟ್ಟಿದ್ದಪ್ಪ, ನಿಮ್ಮ ಯೋಜನೆ ದುಡ್ಡು ಎಷ್ಟು ಕೊಟ್ಟಿದ್ದ, ದುಡ್ಡು ಆ ದುಡ್ಡಿಂದ ಈ ಕೆಲಸ ಕಂಪ್ಲೀಟ್ ಮಾಡಿದ್ರೆ ಅಂತ ಹೇಳಿ ದಯವಿಟ್ಟು ತಾವು ಕೇಳುವಂತ ಕೆಲಸ ಮಾಡ್ತೀವಿ. ಯಾಕಂದ್ರೆ ನಾವು ಬಾಯಿ ಐತಿ ಖರೆ, ಯಾವತ್ತೂ ಇಲ್ಲದೊಂದು ಮಾತಾಡಂಗಿಲ್ಲ, ಸುಳ್ಳು ಮಾತಾಡಕ್ಕಾಗಲ್ಲ. ನಾವು ಅವ್ರ MLA ಅಂತ ಹೇಳಿ ನಾವು ಅವಶ್ಯಕತೆ ಬಿದ್ದಾಗ ಮಾತ್ರ ನಿಮ್ಮನ್ನ ಮುಂದೆ ಬಂದು ಮಾತಾಡುವಂತ ಕೆಲಸ ಮಾಡ್ತೀವಿ. ದಯವಿಟ್ಟು ತಾವು ಸಾಕಷ್ಟು ನಾವು ಅಭಿವೃದ್ಧಿ ಕಡೆ ನೋಡ್ತಿರ್ತೀವಿ ನಾವು. ಯಾಕಂದ್ರೆ ಬರೇ ಮಾತಾಡೋದು ನಮ್ಮ ಕೆಲಸ ಅಲ್ಲ, ನಮ್ಮ ಸಾಧನೆ ಏನಪ್ಪಾ ಅಂತಂದ್ರೆ ಜನ ಮಾತಾಡಬೇಕು, ನಾವು ಮಾತಾಡಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಈ ಕ್ಷೇತ್ರದಾಗ ನಾವು ಕೆಲಸ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ತಾವೇನು ಈ ಸೋಷಿಯಲ್ ಮೀಡಿಯಾದಾಗ ನೀವು ಈ ಪೋಸ್ಟ್ ಹಾಕಾತಿದ್ರಲ್ಲ, ದಯವಿಟ್ಟು ನಿಮ್ಗೆ ನಿಮ್ಗೆ ಸರಿ ಅನಿಸ್ತದೆ ಅಂತ ಹೇಳಿ ನಿಮ್ಮ ಮುಖಾಂತರ ನಾವು ಕೇಳ್ತೀವಿ.
ಈಗ ಇವರು ಈ ಶಾಸಕರಿಗೆ ಗೊತ್ತಿರಂಗಿಲ್ಲ, ಅವರು ಮಾಜಿ ಶಾಸಕರಿಗೆ ಗೊತ್ತಿಲ್ಲದೆ ಈ ಕೆಲವೊಂದು ಇವ್ರು ಟಿವಿಗಳು ಮಾಡ್ತಿರ್ತಾರೆ. ಅಂಥವ್ರು ನೀವು ಸ್ವಲ್ಪ ಏನು ಹೇಳೋದು?
ನಾನು ಅದೇ ಹೇಳ್ತಾ.
ಅದೇ ಹೇಳಕತ್ತೀನಿ ನಾನೀಗ. ಈಗ ಒಂದು ಎಕ್ಸಾಂಪಲ್ ಕೊಟ್ಟೆ ನಾನು ನಿಮ್ಗೆ. ಹೆಂಗಪ್ಪ ಅಂತಂದ್ರೆ ಇವತ್ತ ನಾನು ಆ ಸರ್ಕಾರದ ಆದೇಶದ ಬಗ್ಗೆ ಹೇಳಿದೆ. ನಿಮ್ಗೆ ಹೆಂಗ್ ಸರ್ಕಾರದ ಆದೇಶಗಳು ಆಗ್ತಾವ, ಹೆಂಗ ಎಷ್ಟ ಈಗ ಒಂದು ಒಂದು ಈಗ ಕೆಲವೊಂದು ನೀವು ಬಾಜು ಕ್ಷೇತ್ರ, ರಾಯಬಾಗ್ ಕ್ಷೇತ್ರದ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಯಾವುದೋ ಒಂದು ಯೋಜನೆ ಇತ್ತು, ಅದು ಚಾಲು ಆಗಿಲ್ಲ, ಆಗ್ಲಿಲ್ಲ. ಯಾಕೆ ಆಗ್ಲಿಲ್ಲ? ಅದಕ್ಕೆ ಬೇರೆ ಬೇರೆ ಕಾರಣ ಇರ್ತಾವ. ಅದಕ್ಕೆ ಈ ಕೆಲಸ ಅವಾಗ ಯೋಜನೆ ಆಗಿರ್ಬೋದು, ಬಟ್ ಅದಕ್ಕೆ ಸಂಪೂರ್ಣವಾಗಿ ದುಡ್ಡು ಕೊಟ್ಟಂತದ್ದು ನಮ್ಮ ಸರ್ಕಾರ.
ಕಾಂಗ್ರೆಸ್.
ನಾವು ಉಳಿಸ್ಕೊಂಡದ್ದು ಕೆಲಸ ನಮಗೂ ಬೇಡ ಅಂತಿದ್ವಿ ಅಂದ್ರೆ ಕೆಲಸ ಆಗ್ತಿದ್ದಿಲ್ಲ. ಅದಕ್ಕೆ ಅದು ನಮ್ಮ ಸರ್ಕಾರದ ಸಾಧನೆ. ಅದಕ್ಕೆ ತಾವು ದಯವಿಟ್ಟು ನಿಮಗೇನು ಗೊತ್ತಿರಲಿಲ್ಲ ಅಂತಂದ್ರೆ ಒಬ್ಬ ಜನಸಾಮಾನ್ಯರಿಗೆ ಇವೆಲ್ಲ ಗೊತ್ತಿರ್ತಾವ, ನೀವು ದಯವಿಟ್ಟು ಕೇಳ್ಕೊಂಡು ಪೋಸ್ಟ್ ಮಾಡಪ್ಪ ಅಂತ ಹೇಳಿ ನಾವು ಈಗ ಇನ್ನೊಂದು ನಾವು ಏನ್ ಹೇಳಕ್ ಬರ್ತೈತಿ?
ಸರ್.
ನಾವೇನ್ ಬಂದು ಈಗೇನ ನಮ್ಮ ಸರ್ಕಾರ ಬಂದೇನು 3 ತಿಂಗಳ, 4 ತಿಂಗಳ, 5 ತಿಂಗಳ ಅವ್ರ ಕೆಲಸ ಅಂತ ಹೇಳ್ಕೊಳಕ. ಇವತ್ತು 2 ವರ್ಷ 3 ತಿಂಗಳು ನಮ್ಮ ಸರ್ಕಾರ ಐತಿ ಬಂದು. ಇವತ್ತು ನಾವು ಏನು ಮಾಡೇ ಇಲ್ಲ ಹಂಗಂದ್ರೆ. ಇವತ್ತು ನಾವು ರೋಡ್ ಪೂಜೆ ಮಾಡಿದ್ದ ನಮ್ಮದಂತ ಅಂದ್ರೆ ಅದನ್ನ ಕೇಳೋರು ಎಷ್ಟು ಶಾನೆ ಇರ್ಬೇಕು. ಅದಕ್ಕೆ ನಾ ಹೇಳುದ ಈ ಬಿಜೆಪಿ ಅವ್ರಿಗೆ ಏನಂತಾರ ಬರೀ
ಇಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಅವ್ರು ತಮ್ದಾನ್ ಆಗತ್ತಾರೋ, ನೀವು ನಿಮ್ದು ಅಂತೀರಿ, ಬಟ್ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ ಕೇಳಿ.
ಜನರ ನಡುವೆ ಗೊಂದಲ ಸೃಷ್ಟಿ ಆಗ್ತೈತೆ. ಅಂದ್ರೆ ಬಿಜೆಪಿ ಸರ್ಕಾರ ನಮ್ಮಂತಾರು, ಕಾಂಗ್ರೆಸ್ ರೋಲ್ ನೀವು ಇದ್ದೀರಿ, ನೀವೇನ್ ಮಾಡ್ತಾರ ನಕ್ಷತ್ರದಾಗ?
ಅದನ್ನ ನೀವು ಹಂಗಂದ್ರೆ ಈ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಪಂಚ ಗ್ಯಾರಂಟಿ ಕೊಡತ್ತೀವಿ ನಾ, ಅವರ ಕೊಡತ್ತಾರಂತ, ಅವರ ಕೊಡತ್ತಾರಂತ.
ಇಲ್ಲ.
ಅಲ್ಲ, ನಾನ್ ನಿಮ್ಗೆ ಕೇಳತ್ತೀನಿ, ಅವರ ಕೊಡತ್ತಾರ. ಈಗ ರೋಡ್ ಮಾಡಿ ಅಂತ ಹೇಳ್ತಾರ, ಆಯ್ತು, ನೀವು ನನ್ನ ಕೇಳ್ತಾ ಇದ್ದೀರಿ. ಈಗ ಪಂಚ ಗ್ಯಾರಂಟಿ ನಾವು ಕೊಡತ್ತೀವಿ ಕೊಡತ್ತೀವಿ ಅಂತ ನಮ್ಗೆ ಗೊತ್ತೈತಿ.
ನೀವು ಕೊಡತ್ತೀರಿ, ನಮ್ಗೆ ಗೊತ್ತಿದ್ರಿ.
ಕೊಡತ್ತೀವಿ, ಮತ್ತೆ ಅದನ್ನ ಅವ್ರು ಕೊಡತ್ತೀವಿ ಅಂತಂದ್ರೆ ನೀವೇ ಅದಕ್ಕೆ ನೀವೇನ್ ಹೇಳೋರಂತೆ?
ಅದು ಇಲ್ಲ ಸರ್, ನಾವೇನಂದು ಕ್ಷೇತ್ರದಲ್ಲಿ ನೀವು ರೋಡ್ ಪೂಜೆ ಮಾಡ್ತಾ ಇದ್ರಲ್ಲ, ಅದನ್ನ ಬಿಜೆಪಿ ಕಾರ್ಯಕರ್ತರಾಗಿ, ಬಿಜೆಪಿ ಮುಖಂಡರಾಗಿ ಜನರ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾರ. ಅದಕ್ಕೆ ಆ ದಿಕ್ಕು ತಪ್ಪಿಸುವಂತ ಜನಕ್ಕೆ ನೀವೇನು?
ನೋಡಿ, ನಿಮ್ಗೆ ಒಂದು ಮಾತು ಹೇಳ್ತೀನಿ ಕೇಳ್ತೀನಿ. ಈ ನಮ್ಮ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ಕುಡಚಿ ಮತಕ್ಷೇತ್ರ ಅಂತಂದ್ರೆ ಬಹಳ ಪ್ರಜ್ಞಾವಂತ ಇರುವಂತ ಜನ ಇರ್ತದೆ, ಬಹಳ ಪ್ರಜ್ಞಾವಂತ. ಅದಕ್ಕೆ ಈಗ ಏನ್ ಸುಳ್ಳು ಮಾತಾಡ್ತಾರಲ್ಲ, ಈ ಸುಳ್ಳು ಮಾತಾಡೋದು ಪ್ರತಿಯೊಬ್ಬರಿಗೂ ಗೊತ್ತಾಗತ್ತೆ. ಅವ್ರ ಬಂಡವಾಳ ಏನಪ್ಪಾ ಅಂತಂದ್ರೆ ಬಾಯಿ ಬಿಟ್ಟರೆ ಸುಳ್ಳು ಮಾತಾಡುವಂತ ಅವ್ರ ಬಂಡವಾಳ. ಅದಕ್ಕೆ ಅಂತಂದ್ರೆ ಈಗ ಏನ್ ಹೆಂಗ್ ಹೇಳೋದು ಹೇಳಿ ನೀವು. ನಾ ನಿಮ್ಗೆ ನೀವು ಅವ್ರು ಈ ರೋಡ್ ಮಾಡಿದ್ ನಮ್ದು ಅಂತ, ಹಂಗಂದ್ರೆ ಪಂಚ ಗ್ಯಾರಂಟಿ ಕೊಡಾಕತ್ತಿದ್ವಿ, ಅದು ನಮ್ದು ಅಂತ ಹೇಳ್ತಾರ. ಅಲ್ಲ ರೀ, ಏನೋ ಒಂದು ವರ್ಕ್ ಒಂದು ಒಂದು ಒಂದ್ ಎಷ್ಟೋ ಒಂದು ನಮ್ಮ ಸಂತ ಒಂದು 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 ವರ್ಕ್ ಇರ್ತೈತಿ. ಆ ಸರ್ಕಾರ ಬಿಟ್ಟು ಹೋದಾಗ ಅದು ಅರ್ಧ ಬಿಟ್ಟಿರ್ತೈತಿ. ಅದನ್ನು ಪೂರ ಮಾಡಿದ್ದು ಅಷ್ಟ ಒಂದು 2-3 ತಿಂಗಳ ಮುಗಿದಿತ್ತು ಅಂತಂದ್ರೆ ಅದು ನಮ್ಮ ಅಂತ ಹೇಳ್ಬೋದು. ಇವತ್ತು ನಮ್ಮ ಸರ್ಕಾರ 2 ವರ್ಷಕ್ಕಿಂತಲೂ ಜಾಸ್ತಿ ಅವಧಿ ಮುಗಿದೈತಿ. ಇವತ್ತು ನಾವು ಇದ ಸಾಲಿನಾಗ 2025ರೊಳಗೆ ಕೆಲಸ ತಗೊಂಡ್ ಬಂದು ನಾವೇ ಕೆಲಸ ಪೂಜೆ ಮಾಡಿ ನಾವೇ ಕೆಲಸ ಪೂರ್ಣ ಮಾಡಿದೀವಿ ಅಂತಂದ್ರೆ ಅದು ನಮ್ದಂತ ಅಂತಂದ್ರೆ ಅದಕ್ಕೆ ನೀವೇನ್ ಹೇಳೋರ? ಅದಕ್ಕೆ ಯಾರು ಏನು ಹೇಳಕ್ ಬರಂಗಿಲ್ಲ.
ಅದಕ್ಕೆ ಯಾರು ಏನು ಮಾಡಕ್ ಬರಂಗಿಲ್ಲ. ಅದಕ್ಕೆ ಜನ ಪ್ರಜ್ಞಾವಂತರದ. ಯಾಕಂದ್ರೆ ನಾವು ಹೇಳ್ತೀವಿ, ನಾವು ಮಾತಾಡೋದು ನಮ್ಮ ಸಾಧನೆ ಅಲ್ಲ, ನಾವು ಸಾಧನೆ ನಮಗೆ ಮಾತಾಡ್ಬೇಕಂತ ಅನ್ನೋದು ನಮ್ಮ ಉದ್ದೇಶ ಇಟ್ಕೊಂಡು ನಾವು ರಾಜಕಾರಣ ಮಾಡತ್ತೀವಿ. ಅದಕ್ಕೆ ಅವ್ರಿಗೆ ನಾವು ಏನು ಹೇಳಕ್ ಬರಂಗಿಲ್ಲ. ಅದಕ್ಕೆ ಈ ಗೊಂದಲ ಏನ್ ಸೃಷ್ಟಿ ಮಾಡಕತ್ತಿದ್ರಲ್ಲ, ಅದಕ್ಕೆ ತಮ್ಮ ಈ ಒಂದು ತಮ್ಮ ಮುಖಾಂತರ ಜನರಿಗೆ ಅದೆಲ್ಲ ಸುಳ್ಳೈತಿ, ಅವ್ರು ಮಾತಾಡೋದೆಲ್ಲ ಸುಳ್ಳೈತಿ, ಆ ಜನರಲ್ಲಿ ಗೊಂದಲ ಹುಟ್ಟಿಸ್ಬೇಕಂತ ಒಂದು ಕಾರಣಕ್ಕನ್ನ ಮಾತಾಡತ್ತಾರೋ. ಅದಕ್ಕೆ ದಯವಿಟ್ಟು ಅದೆಲ್ಲ ನೀವೇನೋ ತಲೆಯೊಳಗೆ ಹಾಕೊಳಕ್. ಆತ್ಮೀಯ ನನ್ನ ಪತ್ರಿಕೆ ಉದ್ಯಮದ ಸಹೋದರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇತ್ತೀಚಿನ ಬೆಳವಣಿಗೆ ತಾವು ಗಮನಿಸಿರ್ಬೇಕು. ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ 2 ವರ್ಷದಿಂದ 2 ವರ್ಷ 2 ತಿಂಗಳು ಅಥವಾ 3 ತಿಂಗಳಾಗಿರ್ಬೇಕು. ಯಾವುದೇ ಒಂದು ಸರ್ಕಾರ ತನ್ನ ಅವಧಿ ಪೂರ್ಣಗೊಳಿಸುವುದಕ್ಕಿಂತ ಮುಂಚೆ ಕೆಲವೊಂದು ಯೋಜನೆಗಳನ್ನ ರಾಜ್ಯದ ಜನತೆಗೆ ಕೊಟ್ಟು ಹೋಗುವಂತ ಮೊದಲಿಂದಲೂ ವಾಡಿಕೆ. ಏನಪ್ಪಾ ಅಂತಂದ್ರೆ ನೀರಾವರಿ ಇರ್ಬೋದು, ರಸ್ತೆ ಕಾಮಗಾರಿ ಇರ್ಬೋದು, ಯಾವುದೇ ಕಾಮಗಾರಿ ಇರ್ಬೋದು, ಆ ಒಂದು ಕೊನೆ ಹಂತದಾಗ 25,000 ಕೋಟಿ, 30,000 ಕೋಟಿ ಇದನ್ನ ಕೊನೆ ಹಂತದಾಗ ಒಂದು ಅನೌನ್ಸ್ ಮಾಡ್ತಾರೆ. ಬರ್ತಕ್ಕಂಥ ಮುಂದಿನ ಚುನಾವಣೆಗೆ ಅನುಕೂಲ ಆಗಲಿ ಅಂತ ಅನ್ನುವಂಥ ಕಾರಣಕ್ಕೆ ಆ ಒಂದು ಯೋಜನೆಗಳನ್ನ ಅನೌನ್ಸ್ ಮಾಡಿರ್ತಾರೆ. ಕಳೆದ ಒಂದು ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಏನ್ ಮಾಡಿದ್ರು ಅಂತಂದ್ರೆ, ಮಿತಿಮೀರಿ ಅಂತಂದ್ರೆ 1 ಲಕ್ಷ ಕೋಟಿಗಿಂತನೂ ಜಾಸ್ತಿ, ತಾವು ಎಲ್ಲಿ ಬಿಜೆಪಿ MLAಗಳು ಇದ್ರಲ್ಲ, ಆ ಒಂದು MLAಗಳಿಗೆ ತಾವು ಎಷ್ಟು ಕೇಳ್ತಾರೋ, 50 ಕೋಟಿ ಕೇಳ್ತಾರೋ, 25 ಕೋಟಿ ಕೇಳ್ತಾರೋ, 100 ಕೋಟಿ ಕೇಳ್ತಾರೋ, ಅವ್ರಿಗೆ ಯಾರಿಗೆ ಏನು ಕೇಳ್ತಾರ ಕೊಡುವಂತ ಕೆಲಸ ಮಾಡಿದ್ರು. ಚುನಾವಣೆ ಮುಗಿದ ನಂತರ ನಿಮಗೆಲ್ಲ ಗೊತ್ತಿದ್ದಾಗೆ ನಾವು ಕಾಂಗ್ರೆಸ್ನಿಂದ ಈ ರಾಜ್ಯದ ಜನರ ಆಶೀರ್ವಾದ ಮೇರೆಗೆ 136 ಜನ ನಾವು ಈ ರಾಜ್ಯದಾಗ ಗೆದ್ದುಕೊಂಡು ಬಂದಿದ್ದೀವಿ. ಇಲ್ಲಿ ತಾವು ಗಮನಿಸಬೇಕಾಗಿದ್ದಂತ ಒಂದು ಕೆಲವೊಂದು ವಿಷಯ ಹೇಳ್ತೀನಿ. ತಾವು ಒಂದು ಕಟಕಬಾವಿ ನೀರಾವರಿಗೆ ಸಂಬಂಧಪಟ್ಟ ಒಂದು ಕೇಳ್ತೀನಿ. ಯಾವುದೇ ಸರ್ಕಾರ ಇವತ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬರ್ಬೋದು, ಅದರ ನಂತರ ಕಾಂಗ್ರೆಸ್ ಸರ್ಕಾರ ಬರ್ಬೋದು, ಆ ಒಂದು ಸರ್ಕಾರ ಯಾವ್ದು ಬಂದಿರುತ್ತ ಆ ಕ್ಷೇತ್ರದಾಗ ಯಾರು MLA ಗೆದ್ದು ಬರ್ತಾರಲ್ಲ, ಆ ಒಂದು ಆಡಳಿತ ಪಕ್ಷದ MLA ಗೆದ್ದಪ್ಪ ಅಂತಂದ್ರ ಆ ಒಂದು ಏನ ಅನೌನ್ಸ್ ಮಾಡಿ ಹೋಗಿರ್ತಾರಲ್ಲ ಕಳೆದ ಒಂದು ಗೌರ್ಮೆಂಟ್ ಅವರ, ಆ ಒಂದು ಯೋಜನೆಯನ್ನ ಮುಂದುವರಿಸಬೇಕು ಬೇಡ ಅಂತ ಕೇಳುವಂತ ನಮ್ದೆಲ್ಲ ಶೇರ್ ಕೇಳುವಂತ ಕೆಲಸ ನಮ್ಮ ಪಕ್ಷದ ಮುಖಂಡರು ಮಾಡ್ತಾರೆ. ತಾವು ಕೇಳಿದಂತ ಏನದ ಘಟಕ ನೀರಾವರಿ, ಅದು 35 ಕೋಟಿ 50 ಲಕ್ಷ. ಆ ಒಂದು ಯೋಜನೆಯನ್ನ ಮೊನ್ನೆ ನಾನು ಇವ್ರ ಹತ್ರ ಹೋದಾಗ ಕೇಳಿದ್ರು, ಇದು ಯೋಜನೆ ನಿನ್ಗೆ ಬೇಕಾದೈತನ ಹೊಳೆ ಮೇತನ ಅಂತ ಕೇಳಿದಾಗ, ಆಯ್ತು ನನ್ಗೆ ಇರ್ಲಿ, ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಯೋಜನೆ ಐತೆ, ನಮ್ಮ ರೈತರಿಗೆ ಅನುಕೂಲ ಆಕೈತೆ ಅನ್ನೋ ಒಂದು ಕಾರಣಕ್ಕೆ ಅದನ್ನ ನಾನು ಉಳಿಸ್ಕೊಂಡೆ. ತಮಗೆ ಗೊತ್ತಿರ್ಬೋದು, ಅದಕ್ಕೇನು ಕಳೆದ ಒಂದು ಸರ್ಕಾರ ಒಂದು ಬಿಡಿಗಾರ ಸುದ್ದಿಗೆ ಕೊಟ್ಟಿದ್ದಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಆಯಾ ಅದೇನು ಮೈನರ್ ಇರಿಗೇಷನ್ ಏನು ಅದ ಸ್ಯಾಂಕ್ಷನ್ ಆಗಿತ್ತಲ್ಲ, ಆ ದುಡ್ಡ ಏನದ ಅನೌನ್ಸ್ ಮಾಡಿದ್ರಲ್ಲ 35 ಕೋಟಿ 50 ಲಕ್ಷ ರೂಪಾಯಿ ನಮ್ಮ ರಾಜ್ಯ ಸರ್ಕಾರ ಕೊಡುವಂತ ಕೆಲಸ ನಾವು ಮಾಡಿದ್ದು. ಮೊನ್ನೆ ಅದನ್ನ ಪೂರ್ಣಗೊಂಡೈತಿ. ಅದನ್ನ ನಾವು ಇನ್ನೊಂದು 2-3 ದಿವಸ ಉದ್ಘಾಟನೆ ಮಾಡುವಂತ ಕೆಲಸ ನಾವು ಮಾಡ್ತೀವಿ, ನಂಬರ್ 1. ಇನ್ನೊಂದು, ನಾನು ಕುಡಚಿ ಒಳಗೆ ಹೋದೆ. ಕುಡಚಿ ಒಳಗೆ ಹೋದ ಅದು ಬಹಳ ಅಂದ್ರೆ ನನಗೆ ಅನ್ಸಿದ ಮಟ್ಟಿಗೆ ಒಂದು ಬಹಳ ಒಂದು 20 ಲಕ್ಷ ರೂಪಾಯಿ ಕೆಲಸ ಇರಬೇಕಂದ್ರೆ 20ಕ್ಕಿಂತಲೂ ಕಡಿಮೆ ಇರ್ಬೇಕು. ಏನಪ್ಪಾ ಅದು ಕೆಲಸ ಅಂತಂದ್ರ, ಯಾವುದೇ ಒಂದು ಪ್ರವಾಸಿಗರಾಗಿರ್ಬೋದು, ಯಾರೋ ಒಂದು ನಮ್ಮ ಏರಿಯಾಕ್ ಬಂದ್ರೆ ಒಂದು ಒಳ್ಳೆ ಚಲೋ ಬೋರ್ಡ್ ಕಾಣ್ತಪ್ಪ ಅಂತ ಹೇಳಿ ಸ್ವಾಗತ ಒಂದು ಬೋರ್ಡ್ ಹಾಕುವಂತ ಎಲ್ಲಾ ಒಂದು ನಗರ ಒಳಗೆ ಅದು ವಾಡಿಕೆ ಇದೆ. ಅದೇ ಪ್ರಕಾರ ನಾವು ಮೊನ್ನೆ ಹಾರುಗೇರಿ ಒಂದು welcome board ಹಾಕಿದ್ವಿ. ಅದೇ ಪ್ರಕಾರ ಕುಡಚಿ ಒಳಗೂ ಒಂದು ಹಾಕ್ಯಾರ. ಅದನ್ನ ನೀನು ಹೋಗಿ ನಾನು ಉದ್ಘಾಟನೆ ಮಾಡುವಂತ ಕೆಲಸ ನಾನು ಮಾಡ್ತೇನೆ. ತಾವ ಇನ್ನೊಂದು ಗಮನಿಸಿರ್ಬೇಕು, ಇದು ಹೋದ ಗೌರ್ಮೆಂಟ್ ಅನೌನ್ಸ್ ಮಾಡಿದ್ದೇನೆ, ಒಂದು 3,000 ಮನಿ ಬಂದಿತ್ತು. ಮನಿ ಬಂದಿತ್ತು. ತಾವ ಬೇರೆ ಕ್ಷೇತ್ರದಾಗ ನೋಡ್ಬೋದು, ಎಷ್ಟೊಂದು ಮನಿ ಅದು ಅನೌನ್ಸ್ ಮಾಡಿ ಹೋದದ್ದು ಗೌರ್ಮೆಂಟ್ ಯಾವುದೇ ಇರ್ಬೋದು, ಆದ್ರೆ ಉಳಿಸ್ಕೊಂಡಿದ್ದು ಅದಕ್ಕೆ ಹಣ ಕೊಟ್ಟದ್ದು ಮಾತ್ರ ನಮ್ಮ ಸರ್ಕಾರ 3,000 ಮನಿ ಕೊಡುವಂತ ಕೆಲಸ ನಾವು ಮಾಡಿ. ಇತ್ತೀಚೆಗೆ ಏನು ಬೆಳವಣಿಗೆ ಆಗತ್ತಪ್ಪ ಅಂತಂದ್ರೆ ತಾವೆಲ್ಲ ಗಮನಿಸಿರ್ಬೇಕು, ನಾವೇನೇ ಕೆಲಸ ಮಾಡಿದ್ರು ಕೂಡ ಅದಕ್ಕೆ ಒಂದು ಭಾರತೀಯ ಜನತಾ ಪಕ್ಷದ ಒಂದು ಏನ್ ಅವರ ಕಾರ್ಯಕರ್ತರು ಅದಾರಲ್ಲ, ಇದ ಈ ಒಂದು ಸಾಲಿನಾಗ ಶಾಂಕ್ಷನ್ ಆಗಿತ್ತು, ನಾವ ಅದನ್ನ ನಾವು ಮಾಡಿದೀವಿ ಅಂತ ಹೇಳಿ ಅನ್ನುವಂತ ಒಂದು ಪೋಸ್ಟ್ಗಳನ್ನ ಹಾಕತ್ತಾರಲ್ಲ, ನಿಮ್ಗೊಂದು ಸಲ ಒಂದು ನಾನು ಕ್ವಶನ್ ಕೇಳ್ತೀನಿ, ನೀವು ಉತ್ತರ ಕೊಡ್ಬೇಕಾದ್ರೆ ಪತ್ರಕರ್ತ ಒಬ್ಬ ಅವನೇನೂ ಇಲ್ಲ, ಮಂಡ್ಯ ಅವರೇ ನಿಂಬಾಳ್ಕರ್ ಅದಾರಲ್ಲ ಅವರ, ದಯವಿಟ್ಟು ತಾವು ಪತ್ರಕರ್ತ ನಿಮ್ಗೆ ವಿನಂತಿ ಮಾಡ್ತೀನಿ ನಾನು. ಆ ಕೇಳುವಂತವ್ರು ನೀವು ಹೋಗಿ ಕೇಳಿ, ನಿಮ್ಮ MLA ತಂದದ್ದು ಏನ್ ನಿಮ್ಮ ದುಡ್ಡು ಎಷ್ಟು ಕೊಟ್ಟಿದ್ದಪ್ಪ, ನಿಮ್ಮ ಯೋಜನೆ ದುಡ್ಡು ಎಷ್ಟು ಕೊಟ್ಟಿದ್ದ ದುಡ್ಡು, ಆ ದುಡ್ಡಿಂದ ಈ ಕೆಲಸ ಕಂಪ್ಲೀಟ್ ಮಾಡಿದ್ರೆ ಅಂತ ಹೇಳಿ ದಯವಿಟ್ಟು ತಾವು ಕೇಳುವಂತ ಕೆಲಸ ಮಾಡ್ತೀವಿ. ಯಾಕಂದ್ರೆ ನಾವು ಬಾಯಿ ಐತಿ ಖರೆ, ಯಾವತ್ತೂ ಇಲ್ಲದೊಂದು ಮಾತಾಡಂಗಿಲ್ಲ, ಸುಳ್ಳು ಮಾತಾಡಕ್ಕಾಗಲ್ಲ. ಅವ್ರ ಮೇಲೆ ಐತಿ. ನಾವು ಅವಶ್ಯಕತೆ ಬಿದ್ದಾಗ ಮಾತ್ರ ನಿಮ್ಮನ್ನ ಮುಂದೆ ಬಂದು ಮಾತಾಡುವಂತ ಕೆಲಸ ಮಾಡ್ತೀವಿ. ದಯವಿಟ್ಟು ತಾವು ಸಾಕಷ್ಟು ನಾವು ಅಭಿವೃದ್ಧಿ ಕಡೆ ನೋಡ್ತಿರ್ತೀವಿ ನಾವು. ಯಾಕಂದ್ರೆ ಬರೇ ಮಾತಾಡೋದು ನಮ್ಮ ಕೆಲಸ ಅಲ್ಲ. ನಮ್ಮ ಸಾಧನೆ ಏನಪ್ಪಾ ಅಂತಂದ್ರೆ ಜನ ಮಾತಾಡಬೇಕು, ನಾವು ಮಾತಾಡಬಾರ್ದು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡ ಈ ಕ್ಷೇತ್ರದಾಗ ನಾವು ಕೆಲಸ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ತಾವೇನು ಈ ಸೋಷಿಯಲ್ ಮೀಡಿಯಾದಾಗ ನೀವು ಈ ಪೋಸ್ಟ್ ಹಾಕಾತಿದ್ರಲ್ಲ, ದಯವಿಟ್ಟು ನಿಮ್ಗೆ ಸರಿ ಅನಿಸ್ತದೆ ಅಂತ ಹೇಳಿ ನಿಮ್ಮ ಮುಖಾಂತರ ನಾವು ಕೇಳ್ತೀವಿ.
ಈಗ ಇವರು ಈ ಶಾಸಕರಿಗೆ ಗೊತ್ತಿರಂಗಿಲ್ಲ, ಅವರು ಮಾಜಿ ಶಾಸಕರಿಗೆ ಗೊತ್ತಿಲ್ಲದೆ ಈ ಕೆಲವೊಂದು ಇವ್ರು ಟಿವಿಗಳು ಮಾಡ್ತಿರ್ತಾರೆ. ಅಂಥವ್ರು ನೀವು ಸ್ವಲ್ಪ ಏನು ಹೇಳೋದು?
ಅಲ್ಲ, ನಾನು ಅದೇ ಹೇಳಕತ್ತೀನಿ. ನಾನೀಗ ಒಂದು ಎಕ್ಸಾಂಪಲ್ ಕೊಟ್ಟೆ ನಾನು ನಿಮ್ಗೆ. ಹೆಂಗಪ್ಪ ಅಂತಂದ್ರೆ ಇವತ್ತ ನಾನು ಆ ಸರ್ಕಾರದ ಆದೇಶದ ಬಗ್ಗೆ ಹೇಳಿದೆ ನಿಮ್ಗೆ. ಹೆಂಗ್ ಸರ್ಕಾರದ ಆದೇಶಗಳಾಗ್ತಾವ, ಹೆಂಗೆ ಎಷ್ಟು. ಈಗ ಒಂದು ಈಗ ಕೆಲವೊಂದು ನೀವು ಬಾಜು ಕ್ಷೇತ್ರ, ರಾಯಬಾಗ್ ಕ್ಷೇತ್ರದ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಯಾವುದೋ ಒಂದು ಯೋಜನೆ ಇತ್ತು, ಅದು ಚಾಲು ಆಗಿತ್ತಲ್ಲ, ಆಗ್ಲಿಲ್ಲ. ಯಾಕೆ ಆಗ್ಲಿಲ್ಲ? ಅದಕ್ಕೆ ಬೇರೆ ಬೇರೆ ಕಾರಣ ಇರ್ತಾವ. ಅದು ಈ ಕೆಲಸ ಅವಾಗ ಯೋಜನೆ ಆಗಿರ್ಬೋದು, ಬಟ್ ಅದಕ್ಕೆ ಸಂಪೂರ್ಣವಾಗಿ ದುಡ್ಡು ಕೊಟ್ಟಂತದ್ದು ನಮ್ಮ ಸರ್ಕಾರ.
ಕಾಂಗ್ರೆಸ್.
ನಾವು ಉಳಿಸ್ಕೊಂಡದ್ದು ಕೆಲಸ ನಮಗೂ ಬೇಡ ಅಂತಿದ್ವಿ ಅಂದ್ರೆ ಕೆಲಸ ಆಗ್ತಿದ್ದಿಲ್ಲ. ಅದಕ್ಕೆ ಅದು ನಮ್ಮ ಸರ್ಕಾರ ಸಾಧನೆ. ಅದಕ್ಕೆ ತಾವು ದಯವಿಟ್ಟು ನಿಮಗೇನು ಗೊತ್ತಿರಲಿಲ್ಲ ಅಂತಂದ್ರೆ ಒಬ್ಬ ಜನಸಾಮಾನ್ಯರಿಗೆ ಇವೆಲ್ಲ ಗೊತ್ತಿರ್ತಾವ, ನೀವು ದಯವಿಟ್ಟು ಕೇಳ್ಕೊಂಡು ಪೋಸ್ಟ್ ಮಾಡಪ್ಪ ಅಂತ ಹೇಳಿ ನಾವು ಈಗ ಇನ್ನೊಂದು ನಾವು ಏನ್ ಹೇಳಕ್ ಬರ್ತೈತ್ರಿ?
ಸರ್.
ನಾವೇನ್ ಬಂದು ಈಗೇನ ನಮ್ಮ ಸರ್ಕಾರ ಬಂದ ಏನು 3 ತಿಂಗಳ, 4 ತಿಂಗಳ, 5 ತಿಂಗಳ ಅವ್ರ ಕೆಲಸ ಅಂತ ಹೇಳ್ಕೊಳಕ. ಇವತ್ತು 2 ವರ್ಷ 3 ತಿಂಗಳು ನಮ್ಮ ಸರ್ಕಾರ ಐತಿ ಬಂದು. ಇವತ್ತು ನಾವು ಏನು ಮಾಡಿಲ್ಲ ಹಂಗಂದ್ರೆ. ಇವತ್ತು ನಾವು ರೋಡ್ ಪೂಜೆ ಮಾಡಿದ್ದ ನಮ್ಮದಂತಾರಂದ್ರ ಅದನ್ನ ಕೇಳೋರು ಎಷ್ಟು ಶಾನೆ ಇರ್ಬೇಕು. ಅದಕ್ಕೆ ನಾ ಹೇಳುದ ಈ ಬಿಜೆಪಿ ಅವ್ರಿಗೆ ಏನಂತಲ್ಲ,
ಇಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಅವ್ರು ತಮ್ದಾನ್ ಆಗತ್ತಾರೋ, ನೀವು ನಿಮ್ದು ಅಂತೀರಿ, ಬಟ್ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ ಕೇಳಿ.
ಜನರ ನಡುವೆ ಗೊಂದಲ ಸೃಷ್ಟಿ ಆಗ್ತೈತೆ. ಅಂದ್ರೆ ಬಿಜೆಪಿ ಸರ್ಕಾರ ನಮ್ದಂತಾರು, ಕಾಂಗ್ರೆಸ್ ರೋಲ್ ನೀವು ಇದ್ದೀರಿ, ನೀವೇನ್ ಮಾಡ್ತಾರ ನನ್ನ ಕ್ಷೇತ್ರದಾಗ?
ಅದನ್ನ ನೀವು ಹಂಗಂದ್ರೆ ಈ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಪಂಚ ಗ್ಯಾರಂಟಿ ಕೊಡತ್ತೀವಿ ನಾ, ಅವರ ಕೊಡತ್ತಾರಂತ, ಅವರ ಕೊಡತ್ತಾರಂತ?
ಇಲ್ಲ.
ಅಲ್ಲ, ನಾನು ನಿಮ್ಗೆ ಕೇಳತ್ತೀನಿ, ಅವರ ಕೊಡತ್ತಾರ? ಈಗ ರೋಡ್ ಮಾಡಿ ಅಂತ ಹೇಳ್ತಾರ, ಆಯ್ತು, ನೀವು ನನ್ನ ಕೇಳ್ತಾ ಇದ್ದೀರಿ. ಈಗ ಪಂಚ ಗ್ಯಾರಂಟಿ ನಾವು ಕೊಡತ್ತೀವಿ, ಕೊಡತ್ತೀವಿ ಅಂತ ನಮ್ಗೆ ಗೊತ್ತೈತಿ.
ನೀವು ಕೊಡತ್ತೀರಿ, ನಮ್ಗೆ ಗೊತ್ತದ್ರಿ.
ಕೊಡತ್ತೀವಿ, ಮತ್ತೆ ಅದನ್ನ ಅವ್ರು ಕೊಡತ್ತೀವಿ ಅಂತಂದ್ರೆ ಅದಕ್ಕೆ ನೀವೇನ್ ಹೇಳೋದಂತೆ?
ಅದು ಇಲ್ಲ ಸರ್, ನಾವೇನಂದ್ರು ಕ್ಷೇತ್ರದಲ್ಲಿ ನೀವು ರೋಡ್ ಪೂಜೆ ಮಾಡ್ತಾ ಇರಲ್ಲ, ಅದನ್ನ ಬಿಜೆಪಿ ಕಾರ್ಯಕರ್ತರಾಗಿ, ಬಿಜೆಪಿ ಮುಖಂಡರಾಗಿ ಜನರ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾರ. ಅದಕ್ಕೆ ಆ ದಿಕ್ಕು ತಪ್ಪಿಸುವಂತ ಜನಕ್ಕೆ ನೀವೇನು?
ನೋಡಿ, ನಿಮ್ಗೆ ಒಂದು ಮಾತು.
ಕೇಳ್ತೀವಿ. ಈ ನಮ್ಮ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ಕುಡಚಿ ಮತಕ್ಷೇತ್ರ ಅಂತಂದ್ರೆ ಬಹಳ ಪ್ರಜ್ಞಾವಂತ ಇರುವಂತ ಜನ ಇರ್ತಾರೆ. ಬಹಳ ಪ್ರಜ್ಞಾವಂತ. ಅದಕ್ಕೆ ಈಗ ಏನ್ ಸುಳ್ಳು ಮಾತಾಡ್ತಾರಲ್ಲ, ಈ ಸುಳ್ಳು ಮಾತಾಡೋದು ಪ್ರತಿಯೊಬ್ಬರಿಗೂ ಗೊತ್ತಾಗತ್ತೆ. ಅವ್ರ ಬಂಡವಾಳ ಏನಪ್ಪಾ ಅಂತಂದ್ರೆ ಬಾಯಿ ಬಿಟ್ಟರೆ ಸುಳ್ಳು ಮಾತಾಡುವಂತ ಅವ್ರ ಬಂಡವಾಳ. ಅದಕ್ಕೆ ಅಂತಂದ್ರೆ ಈಗ ಏನ್ ಹೆಂಗ್ ಹೇಳೋದು ಹೇಳಿ ನೀವು. ನಾ ನಿಮ್ಗೆ, ನೀವು ಅವ್ರು ಈ ರೋಡ್ ಮಾಡಿದ್ ನಮ್ದು ಅಂತ, ಹಂಗಂದ್ರೆ ಪಂಚ ಗ್ಯಾರಂಟಿ ಕೊಡಾಕತ್ತಿದ್ವಿ, ಅದು ನಮ್ದು ಅಂತ ಕರೀತಾರ. ಹ? ಅಲ್ಲ ರೀ, ಏನೋ ಒಂದು ವರ್ಕ್, ಒಂದು ಎಷ್ಟೋ ಒಂದು ಲಂಸಮ್ ಒಂದು ವರ್ಕ್ ಇರ್ತೈತಿ. ಆ ಸರ್ಕಾರ ಬಿಟ್ಟು ಹೋದಾಗ ಅದು ಅರ್ಧ ಆಗ್ಬಿಟ್ಟಿರ್ತೈತಿ. ಅದನ್ನು ಪೂರ ಮಾಡಿದ್ದು ಅದು ಅಷ್ಟ ಒಂದು 2-3 ತಿಂಗಳ ಮುಗಿದಿತ್ತು ಅಂತಂದ್ರೆ ಅದು ನಮ್ಮ ರೋಡ್ ಅಂತ ಹೇಳ್ಬೋದು. ಇವತ್ತು ನಮ್ಮ ಸರ್ಕಾರ 2 ವರ್ಷಕ್ಕಿಂತಲೂ ಜಾಸ್ತಿ ಅವಧಿ ಮುಗಿದೈತಿ. ಇವತ್ತು ನಾವು ಇದೇ ಸಾಲಿನಾಗ 2025ರೊಳಗೆ ಕೆಲಸ ತಗೊಂಡು ಬಂದು ನಾವೇ ಕೆಲಸ ಪೂಜೆ ಮಾಡಿ ನಾವೇ ಕೆಲಸ ಪೂರ್ಣ ಮಾಡಿದೀವಿ ಅಂತಂದ್ರೆ ಅದು ರೋಡ್ ನಮ್ದಂತ ಅಂತಂದ್ರೆ ಅದು ನೀವೇನು ಹೇಳೋರ? ಅದಕ್ಕೆ ಯಾರು ಏನು ಹೇಳಕ್ ಬರಂಗಿಲ್ಲ. ಹ? ಅದಕ್ಕೆ ಯಾರು ಏನು ಮಾಡಕ್ ಬರಂಗಿಲ್ಲ. ಅದಕ್ಕೆ ಜನ ಪ್ರಜ್ಞಾವಂತರದ. ಯಾಕಂದ್ರೆ ನಾವು ಹೇಳ್ತೀವಿ, ನಾವು ಮಾತಾಡೋದು ನಮ್ಮ ಸಾಧನೆ ಅಲ್ಲ, ನಮ್ಮ ಸಾಧನೆ ನಮ್ಮನ್ನು ಮಾತಾಡ್ಬೇಕಂತನ್ನೋದು ನಮ್ಮ ಉದ್ದೇಶ ಇಟ್ಕೊಂಡು ನಾವು ರಾಜಕಾರಣ ಮಾಡತ್ತೀವಿ. ಅದಕ್ಕೆ ಅವ್ರಿಗೆ ನಾವು ಏನು ಹೇಳಕ್ ಬರಂಗಿಲ್ಲ.